ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ತುಳುನಾಡಿನ ಜನಪ್ರಿಯ ಜಾನಪದ ಕ್ರೀಡೆ ಕಂಬಳ ಇಂದು ಮೂಡಬಿದಿರೆಯ ಒಂಟಿಕಟ್ಟೆ ವೀರರಾಣಿ ಅಬ್ಬಕ್ಕ ಸಂಸ್ಕೃತಿ ಗ್ರಾಮದಲ್ಲಿ ಇಪ್ಪತ್ತೆರಡನೇ ವರ್ಷದ ಹೊನಲು ಬೆಳಕಿನ ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳವನ್ನ ಅದ್ಧೂರಿಯಾಗಿ ಆಯೋಜಿಸಲಾಗಿದೆ. ಇದಕ್ಕಾಗಿ ಭವ್ಯವಾದ ವೇದಿಕೆ ಹಾಗೂ ಅಖಾಡ ಸಜ್ಜುಗೊಂಡಿದೆ. ಈ ಬಾರಿ ವಿಶೇಷವಾಗಿ ಕಂಬಳದ ಆರಂಭದಲ್ಲಿ ಕೋಣಗಳನ್ನ ಬಿಡುವಲ್ಲಿ ಸೆನ್ಸಾರ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ. ತಂತ್ರಜ್ಞಾನ ವ್ಯವಸ್ಥೆಯನ್ನ ಮೂಡುಬಿದಿರೆಯ ಕೋಟಿ ಚೆನ್ನಯ್ಯ ಕಂಬಳ ಕೆರೆಯಲ್ಲಿ ಪೂರ್ಣವಾಗಿ ಸಿಸ್ಟಮ್ ಅನ್ನ ಅಳವಡಿಸಲಾಗಿದ್ದು, ಕೊಟ್ಟ ಸಮಯಾವಧಿ ಮೀರಿದ ನಂತರ ಒಂದೆರಡು ನಿಮಿಷ ಕಾಲಾವಕಾಶ ಮಾತ್ರ ಇರುತ್ತೆ. ಆ ನಂತರ ತಕ್ಷಣವೇ ಎರಡೂ ಕಡೆಯಿಂದಲೂ ಸೆನ್ಸಾರ್ ಸಿಸ್ಟಮ್ ಆನ್ ಆಗಿ ಬಾವುಟ ಹಾರಿಸಲಾಗುತ್ತೆ. ಅತಿ ವೇಗವಾಗಿ ಕಂಬಳವನ್ನ ಮುಗಿಸುವ ಸಲುವಾಗಿ ತಂತ್ರಜ್ಞಾನವನ್ನಿಟ್ಟು ಈ ಸೆನ್ಸಾರ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ. ಈ ಕಂಬಳದಲ್ಲಿ ಎಂದಿನಂತೆ ದಂಧೆಕೋರರು ಇಸ್ಪೀಟ್ ಹಾಗೂ ಬೈರಾಸ್ ದಂಧೆ ನಡೆಸುವ ಬಗ್ಗೆ ಅಮೃತಕ್ಕೆ ಖಚಿತ ಮಾಹಿತಿ ಸಿಕ್ಕಿದೆ. ಈ ಹಿಂದೆ ಕೂಡ ಅಮೃತವು ಮಂಗಳೂರಿನ ಕಾವೂರು ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಕಂಬಳದಲ್ಲಿ ಬೈರಾಸ್ ದಂಧೆ ಬಗ್ಗೆ ಎಚ್ಚರಿಸಿತ್ತು. ಅಷ್ಟೇ ಅಲ್ಲದೆ ಹೆಚ್ಚಿನ ಗಸ್ತು ನಿಯೋಜಿಸುವಂತೆಯೂ ಒತ್ತಾಯಿಸಿತ್ತು. ಅದರಂತೆ ದಂಧೆಕೋರರು ಸಹಿತ ಸಿಕ್ಕಿಬಿದ್ದಿದ್ರು. ಇದೀಗ ಸದರಿ ಕಂಬಳದಲ್ಲಿ ಮತ್ತೆ ದಂಧೆಕೋರರು ರಾಜಾರೋಷವಾಗಿ ಬೈರಾಸ್ ಹಾಗೂ ಇಸ್ಪೀಟ್ ದಂಧೆ ನಡೆಸಲು ಸಜ್ಜುಗೊಂಡಿದ್ದಾರೆ. ಇತ್ತೀಚೆಗೆ ಕೋಟೆಕಾರ್ ಬ್ಯಾಂಕ್ನಲ್ಲಿ ಬರೋಬ್ಬರಿ ಹನ್ನೆರಡು ಕೋಟಿ ರೂಪಾಯಿಗಳ ದರೋಡೆ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ತಲೆಕೆಡಿಸಿಕೊಂಡಿದ್ದಾರೆ. ಇದನ್ನೇ ಬಂಡವಾಳವಾಗಿಸಿಕೊಂಡು ಪೊಲೀಸರು ನಮ್ಮ ಬಗ್ಗೆ ತಲೆಕೆಡಿಸಿಕೊಳ್ಳೋದಿಲ್ಲ ಅಂತ ಎಣಿಸಿ ದಂಧೆಗೆ ಮುಂದಾಗಿದ್ದಾರೆ. ಮಂಗಳೂರು ಪೊಲೀಸ್ ಆಯುಕ್ತರೇ, ಇದು ಪಣಂಬೂರು ಎಸಿಪಿ ಅವರ ವ್ಯಾಪ್ತಿಯಲ್ಲಿ ಬರುತ್ತೆ. ಈ ಹಿಂದೆ ಸಿಸಿಬಿ ಅವರು ಮೂಡಬಿದಿರೆ ಇನ್ಸ್ಪೆಕ್ಟರ್ ಜೊತೆಯಲ್ಲಿ ರೇಡ್ ಮಾಡಿ ದಂಧೆಕೋರರನ್ನ ಹಿಡಿದಿದ್ದಾರೆ. ಹಾಗೆಯೇ ಇದು ಕೂಡ ಪಣಂಬೂರು ಎಸಿಪಿ ಅವರ ವ್ಯಾಪ್ತಿಯಲ್ಲಿ ಬರುವ ಕಾರಣ ನಾವು ಪುನಃ ಎಚ್ಚರಿಸುತ್ತಿದ್ದೇವೆ. ನಿಮಗೆ ಗೊತ್ತಿರಲಿ, ಪಣಂಬೂರಿನಲ್ಲಿ ಕರಿಯ ಶೆಟ್ಟಿಯ ಅಂದರ್ ಬಾಹರ್ ಕೂಡ ಇನ್ನೂ ನಿಂತಿಲ್ಲ. ಎಚ್ಚರ ಎಚ್ಚರ! ಈ ಕೂಡಲೇ ಇಲ್ಲಿಗೆ ಹೆಚ್ಚಿನ ಗಸ್ತು ನಿಯೋಜಿಸಿ ದಂಧೆಕೋರರನ್ನ ಹೆಡೆಮುರಿ ಕಟ್ಟಿ. ಇಲ್ಲವಾದರೆ ಮಂಗಳೂರಿನ ಮಾನ ಹಾಗೂ ಮೂಡಬಿದಿರೆ ಶಾಸಕ ಮತ್ತು ಕಂಬಳದ ಮುಖ್ಯ ಆಯೋಜಕ ಉಮಾನಾಥ್ ಕೋಟ್ಯಾನ್ ಅವರ ಮಾನ ಮೂರು ಕಾಸಿಗೆ ಹರಾಜಾಗೋದ್ರಲ್ಲಿ ಸಂದೇಹವಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.